ಆಧ್ಯಾತ್ಮ ಎಂದರೇನು?
ಆಧ್ಯಾತ್ಮ ಅಂದರೆ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳ್ಕೊಳ್ಳುವಂಥದ್ದು, ಜೀವಾತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳ್ಕೊಳ್ಳುವಂಥದ್ದು, ಈ ಬ್ರಹ್ಮಾಂಡ ಮತ್ತು ಈ ಪಿಂಡಾಂಡದ ಸಂಬಂಧವನ್ನು ತಿಳ್ಕೊಳ್ಳುವಂಥದ್ದು. ಈ ಪಿಂಡಾಂಡ ಎಲ್ಲಿಂದ ಬಂತು, ಈ ಪಂ ಈ ಪಿಂಡಾಂಡ ಹೆಂಗೆ ರಚನೆ ಆಯಿತು, ಈ ಬ್ರಹ್ಮಾಂಡದಲ್ಲಿ ಈ ಪಿಂಡಾಂಡದ ಪಾತ್ರ ಏನು, ಈ ಬ್ರಹ್ಮಾಂಡದಲ್ಲಿ ಯಾವ್ಯಾವ ಅಂಶಗಳು ಸೇರಿಕೊಂಡು ಈ ಪಿಂಡಾಂಡ ಆಗಿದೆ, ಇದೇ ವಿದ್ಯೆ. ಈಗ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಐದು ಪಂಚಭೂತ ತತ್ವಗಳು ಯಾವುದು? ಐದು ಪಂಚಭೂತ ತತ್ವಗಳು: ಭೂಮಿ ಅಂದರೆ ಮಣ್ಣು, ನೀರು, ಗಾಳಿ, ಆಕಾಶ ಮತ್ತು ಬೆಂಕಿ ತತ್ವ. ಈ ತತ್ವಗಳನ್ನು ಒಳಗೊಂಡಂಥದ್ದು ಈ ಪಿಂಡಾಂಡ. ಈ ಪಿಂಡಾಂಡ ಕೊನೆಗೆ ಏನಾಗುತ್ತೆ? ಈ ಪಂಚಭೂತದಲ್ಲಿ ಯಾವುದಲ್ಲೋ ಒಂದರಲ್ಲಿ ವಿಲೀನ ಆಗಿಬಿಡ್ತದೆ, ಮುಗ್ದೋಯ್ತು ಕತೆ. ಇದು ಉತ್ಪತ್ತಿ ಆಯಿತು, ಇದು ಇಲ್ಲೇ ಲಯ ಆಯಿತು. ಆದರೆ ಈ ಪಿಂಡಾಂಡದಲ್ಲಿ ಒಂದು ಅಗೋಚರವಾದಂತಹ ಶಕ್ತಿ, ಅದು ಮಾತ್ರ ಸಾಯೋದಿಲ್ಲ, ಅದು ಮಾತ್ರ ಕಾಯಮಾಗಿರ್ತದೆ. ಈ ಎಷ್ಟೋ ಶರೀರಗಳ ನಷ್ಟ ಆದ್ರೂ ಕೂಡ ಅದು ನಷ್ಟ ಆಗೋದಿಲ್ಲ. ಅದು ಹುಟ್ಟುತ್ತಾನೆ ಇರ್ತದೆ, ಜನ್ಮ ತಗೋತಾನೆ ಇರ್ತದೆ, ಸಾಯ್ತಾನೆ ಇರ್ತದೆ, ಜನ್ಮ ತಗೋತಾನೆ ಇರ್ತದೆ. ಹಾಗಾದರೆ ಅದು ಯಾವುದು? ಅದು ಯಾವುದಂದರೆ ಅದು ಆತ್ಮ. ಆತ್ಮ ಎಲ್ಲಿಂದ ಬಂತು? ಅದು ಎಲ್ಲಿಂದ ಬಂತು ಅಂತಂದರೆ ಸ್ವರ್ಗಲೋಕದಿಂದ ಬಂತು, ಶಿವಲೋಕದಿಂದ ಬಂತು, ಶಿವನ ಸಾನ್ನಿಧ್ಯದಿಂದ ಬಂತು, ಶಿವನ ಸಾಮ್ರಾಜ್ಯದಿಂದ ಬಂತು. ಅದು ಇಲ್ಲಿಗೆ ಬಂದು ಏನಕ್ಕೆ ಬಂತು? ಇಲ್ಲಿ ಏನೋ ಒಂದಷ್ಟು ಕಾರ್ಯಗಳ ಮಾಡುವ ನಿಮಿತ್ತವಾಗಿ ಆ ಪರಮಾತ್ಮ ಇಲ್ಲಿ ಕಳಿಸ್ದ. ಇಲ್ಲಿಗೆ ಬಂದ ಮೇಲೆ ಇಲ್ಲಿಯ ಮಾಯಾ ಆಕರ್ಷಣೆಗಳಿಗೆ ಒಳಗಾದಂತಹ ಆತ್ಮ ಏನು ಮಾಡ್ತು ಅಂತಂದರೆ, ನಾನು ಎಲ್ಲಿಂದ ಬಂದೆ ಅಂತಕ್ಕಂಥದ್ದನ್ನೇ ಶಿವಪುರಿಯನ್ನೇ ಮರ್ತೋಯ್ತು, ಶಿವನನ್ನೇ ಮರ್ತೋಯ್ತು, ತನ್ನ ತಂದೆಯನ್ನೇ ಮರ್ತೋಯ್ತು, ಅಲ್ಲಿಯ ಸಂಪರ್ಕವನ್ನೇ ಕಡಿದುಕೊಂಡು ಬಿಡ್ತು, ತುಂಡರಿಸ್ಕೊಂಡು ಬಿಡ್ತು. ತುಂಡರಿಸಿಕೊಂಡು ಇಲ್ಲೇ ಮಾಯೆಗಳಿಗೆ, ಈ ಮಾಯಾ ಪ್ರಪಂಚಕ್ಕೆ ಅಧೀನವಾಗಿ, ಮೋಹಕ್ಕೆ ಅಧೀನವಾಗಿ, ಮಾಯೆಗೆ ದಾಸನಾಗಿ, ಈ ಸೈತಾನನಿಗೆ ಗುಲಾಮನಾಗಿ ಇಲ್ಲಿ ಜೀವನ ಮಾಡ್ತಾ ಐತೆ ಆತ್ಮ. ಈಗ ಮತ್ತೆ ಏನು ಮಾಡಬೇಕು ಅಂತಕ್ಕಂಥ ತಿಳ್ಕೊಳ್ಳುವಂಥದ್ದು ಇದೆಯಲ್ಲ, ಮತ್ತೆ ನಮ್ಮ ಮೂಲ ಲೋಕಕ್ಕೆ, ನಮ್ಮ ಸ್ವಂತ ಮನೆಗೆ ವಾಪಸ್ ಹೋಗಬೇಕು ಅಂತ ತಿಳ್ಕೊಳ್ಳುವಂಥದ್ದು ಇದೆಯಲ್ಲ, ಈ ವಿದ್ಯೆ, ಈ ವಿದ್ಯೆ ಬ್ರಹ್ಮವಿದ್ಯೆ. ಈ ಆತ್ಮವಿದ್ಯೆ ಮತ್ತು ಬ್ರಹ್ಮವಿದ್ಯೆ ಎರಡನ್ನು ಸೇರಿಸಿದರೆ ಇದನ್ನು ಆಧ್ಯಾತ್ಮಿಕ ಅಂತ ಕರೀತಾರೆ.
ದಿನವನ್ನು ಶುರು ಮಾಡುವುದು ಹೇಗೆ?
ನಮ್ಮ ದೈನಂದಿನ ದಿನವನ್ನು ಹೇಗೆ ಶುರು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಎಲ್ಲೂ ಕೂಡ ಸ್ಪಷ್ಟೀಕರಣ ಇಲ್ಲ. ಈಗ ನಾವು ಬೆಳಗ್ಗೆ ಎದ್ದೇಳಬೇಕಾದ್ರೇ ಮೂಢನಂಬಿಕೆಗಳಿಂದಲೇ ಶುರು ಮಾಡ್ತೀವಿ. ಮಗು ಎದ್ದೇಳ್ತಾ ಇರ್ತದೆ, ತಾಯಿ ಅಡುಗೆ ಮನೆಯಿಂದ ಹೇಳ್ತಾಳೆ, ಏಯ್ ಎಡಗಡೆ ಎದ್ದೋಳು ಬೇಡ ಕಣೋ, ಬಲಗಡೆ ಎದ್ದೋಳು ಅಂತ ಹೇಳ್ತದೆ. ತಾಯಿ ಕೋಣೆಯಿಂದಲೇ ಹೇಳ್ತಾ ಇರ್ತದೆ. ಆ ಮಗುಗೆ ಎಡಗಡೆ ಎದ್ದರೆ ಕೆಟ್ಟದು, ಬಲಗಡೆ ಎದ್ದರೆ ಒಳ್ಳೆಯದು. ಅಲ್ಲೇ ಮೂಢನಂಬಿಕೆ ಸ್ಟಾರ್ಟ್ ಆಯಿತು. ಯಾವ ಕಡೆ ಎದ್ದರೆ ಏನು, ಎದ್ರೆ ಸಾಕಲ್ಲ, ಎದ್ರೆ ಸಾಕು. ನೋಡಿ, ಜೀವನ ಅಂತಕ್ಕಂಥದ್ದು ಮೂಢನಂಬಿಕೆ ರಹಿತವಾಗಿರಬೇಕು, ವೈಜ್ಞಾನಿಕತೆಯಿಂದ ಕೂಡಿರಬೇಕು, ಬ್ರಹ್ಮಜ್ಞಾನದಿಂದ ಕೂಡಿರಬೇಕು, ಆಧ್ಯಾತ್ಮದಿಂದ ಕೂಡಿರಬೇಕು. ನಮಗೆ ದೈವಜ್ಞಾನವನ್ನು ಬಿಟ್ಟು ಇನ್ಯಾವ ಜ್ಞಾನನೂ ಇರಬಾರ್ದು. ನಮಗೆ ಈ ಅಜ್ಞಾನ, ವಿಜ್ಞಾನ, ಸುಜ್ಞಾನ, ಬ್ರಹ್ಮಜ್ಞಾನ, ಈ ಅಜ್ಞಾನನ ನಾವು ಬಿಟ್ಟಾಗ ಅಟ್ಲೀಸ್ಟ್ ನಮಗೊಂದಿಷ್ಟು ವಿಜ್ಞಾನ ಗೊತ್ತಾಗುತ್ತೆ. ಆ ವಿಜ್ಞಾನ ಒಂದು ಚೂರು ಗೊತ್ತಾದಾಗ ಒಂದಿಷ್ಟು ಆಧ್ಯಾತ್ಮಿಕ ಬ್ರಹ್ಮಜ್ಞಾನ, ಶಿವಜ್ಞಾನ ಇವೆಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ನಾವು ಅಜ್ಞಾನವನ್ನೇ ಹಾಸ್ಕೊಂಡು ಓದ್ಕೊಂಡಿದ್ದೇವೆ. ಅಜ್ಞಾನದ ಫೌಂಡೇಶನ್ ಮೇಲೆ ನಮ್ಮ ದೊಡ್ಡ ದೊಡ್ಡ ಮಹಲ್ಗಳನ್ನು ನಾವು ಕಟ್ಕೊಂಡಿದ್ದೀವಿ. ಆದ್ದರಿಂದ ನಾವು ಅಜ್ಞಾನರಹಿತವಾದಂತಹ ಜೀವನವನ್ನು ನಡೆಸಬೇಕು ಅಂತಂದರೆ ನಾವು ಬೆಳಗ್ಗೆ ಎದ್ದಾಗ ಶಿವನ ಧ್ಯಾನವನ್ನು ಮಾಡ್ಕೊಳ್ತಾ, ಶಿವನನ್ನು ಸ್ಮರಣೆ ಮಾಡ್ಕೊಳ್ತಾ ಎದ್ದೇಳಬೇಕು. ದೇವರೇ, ಇವತ್ತು ನನ್ನನ್ನು ಜೀವಂತವಾಗಿ ಇಟ್ಟಿದ್ದೀಯಾ, ನಾನು ಉಸಿರಾಡ್ತಾ ಇದ್ದೀನಿ, ನಿನ್ನ ಪುಣ್ಯ, ನಿನ್ನ ಕೊಡುಗೆ, ನಿನ್ನ ಮುಲಾಜು, ನಾನಿವತ್ತು ಜೀವಿಸಿದ್ದೀನಿ. ಇವತ್ತು ನಾನು ಮಾಡುವಂತಹ ಎಲ್ಲ ಕೆಲಸಗಳು ನಿನ್ನದ್ದೇ, ನಿನ್ನದೇ, ನೀನೇ ನಿರ್ದೇಶನ ಮಾಡಬೇಕು. ನಾನು ಎಲ್ಲೂ ತಪ್ಪುಗಳನ್ನು ಮಾಡದಂತೆ, ಎಲ್ಲೂ ನಿನ್ನ ಕೋಪಕ್ಕೆ ಗುರಿಯಾಗದಂತೆ ನಾನು ಇವತ್ತಿನ ದಿನವನ್ನು ನಾನು ತುಂಬಿಸೋದಕ್ಕೆ ನಿನ್ನ ಆಶೀರ್ವಾದವಿರಲಿ, ನಿನ್ನ ಕೃಪೆ ಇರಲಿ. ಇವತ್ತಿನ ಎಲ್ಲ ಕೆಲಸಗಳನ್ನು ನೀನೇ ನನಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೋ. ಇದು ನಿನ್ನದೇ ಜಗತ್ತು, ನೀನೇ ಈ ಜಗತ್ತಿನ ಆಡಳಿತಗಾರ, ಸೂತ್ರಗಾರ, ಎಲ್ಲವೂ ಕೂಡ ನೀನೇ. ಇವತ್ತು ನಾನು ಇರ್ಬೋದು, ನಾಳೆ ಇಲ್ಲದೇ ಇರ್ಬೋದು, ಆದರೆ ನೀನು ಮಾತ್ರ ಇಲ್ಲೇ ಇರ್ತೀಯ. ಈ ಜಗತ್ತಿನಲ್ಲಿ ಯಾವ ಥರ ಬೇಕೋ ನಿನಗೆ ಇವತ್ತಿನ ಕೆಲಸ ನನ್ನ ಕೈಯಿಂದ ಏನು ಮಾಡಿಸ್ಕೊಳ್ಬೇಕೋ ಅದನ್ನು ನೀನು ನನ್ನ ಹತ್ರ ಮಾಡಿಸ್ಕೋ, ಎಲ್ಲವೂ ನಿನ್ನದೇ ಅಂತ ಹೇಳಿ ಒಂದು ಸ್ಮರಣೆ ಮಾಡಿ ಕೊನೆಗೆ ದೇವರೇ, ನಾನಿವತ್ತು ಯಾವುದೇ ತಪ್ಪುಗಳನ್ನು ಮಾಡದಂತೆ ನನ್ನನ್ನು ರಕ್ಷಿಸು, ನನ್ನನ್ನು ಕೇಡಿನಿಂದ ರಕ್ಷಿಸು, ನನ್ನನ್ನು ಶೋಧನೆಯಿಂದ ರಕ್ಷಿಸು, ನಿನ್ನ ಕೋಪದ ಗುರಿಯಿಂದ ನನ್ನನ್ನು ರಕ್ಷಿಸು ಎಂಬುದಾಗಿ ಅವನನ್ನು ಪ್ರಾರ್ಥನೆ ಮಾಡಿಕೊಳ್ತಾ ಒಂದು ಶುಭ ಕಾಮನೆಯಿಂದ ನಾವು ಎದ್ದೇಳಬೇಕಾಗತ್ತೆ. ಬಹಳ ವಿಶ್ವಾಸದಿಂದ ಒಳ್ಳೆ ಸ್ಮೈಲ್ ಇಟ್ಕೊಂಡು ಎದ್ದೇಳಬೇಕಾಗುತ್ತೆ.
ಕೆಲವು ಸಲ ಮನುಷ್ಯ ಎದ್ದೇಳ್ತಾನೆ, ಕಣ್ಣು ಉಜ್ಕೊಂಡು ಮುಖ ಗಂಟಾಕೊಂಡಿರ್ತದೆ, ಕೋಪ ತುಂಬ ಇರ್ತದೆ, ಗುರ್ರು ಅಂತ ಇರ್ತಾನೆ, ಎಲ್ಲಮ್ಮ ಬೆಡ್ ಕಾಪಿ ಬರಲೇ ಇಲ್ಲ ಅಂತ ಜೋರಾಗಿ ಕೋಪ ಮಾಡ್ಕೊಂಡು ಕೂಗ್ತಾ ಇರ್ತಾನೆ. ಹ್ಞೂ ಹ್ಞೂ ಹಸನ್ಮುಖಿಗಳಾಗಿ ಪ್ರಸನ್ನತೆಯಿಂದ, ಪ್ರಸನ್ನ ಭಾವದಿಂದ, ಬಹಳ ನಿರ್ಮಲವಾದಂತಹ ಭಾವನೆಯಿಂದ ಎದ್ದೇಳಬೇಕು. ಆ ಪರಮಾತ್ಮನಿಗೊಂದು ಸಲ ಕೈ ಮುಗಿಬೇಕು. ದೇವರೇ, ಇವತ್ತಿನ ದಿನ ನಿನ್ನ ದಿನವಾಗಲಿ, ಇವತ್ತಿನ ದಿನ ನಿನ್ನ ಶುಭ ದಿನವಾಗಲಿ, ನನಗೆ ಒಂದು ಶುಭವಾರ್ತೆಯ ದಿನವಾಗಲಿ, ಈ ದಿನ ನನಗೆ ವಿಶೇಷವಾದಂಥ ದಿನವಾಗಲಿ ಅಂತ ಹೇಳಿ ಕೊನೆಗೆ ಒಂದು ಮಾತು ಹೇಳಬೇಕು. ದೇವರೇ, ನನ್ನಿಂದ ಯಾರಿಗೂ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಆಗಬಾರ್ದು. ನಾನು ಇವತ್ತು ಯಾರಿಗೆ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಪರವಾಗಿಲ್ಲ, ನನ್ನಿಂದ ಯಾರಿಗೂ ಕೆಟ್ಟದ್ದಾಗಬಾರ್ದು ಪರಮಾತ್ಮ ಅಂತ ಹೇಳಿ ಕೈ ಮುಗಿದು ಎದ್ದರೆ ಸಾಕು. ಉಳಿದಿದ್ದೆಲ್ಲ ಪರಮಾತ್ಮ ಅವನು ನೋಡ್ಕೋತಾನೆ.
ಆತ್ಮಜ್ಞಾನ ಎಂದರೇನು?
ಆತ್ಮಜ್ಞಾನ ಅಂತಂದರೆ ಅದು ಒಂದು ವಿಶೇಷವಾದಂತಹ ಜ್ಞಾನ. ಆತ್ಮಜ್ಞಾನ ಅಂದರೆ ಈಗ ರಮಣ ಮಹರ್ಷಿಗಳನ್ನು ನಾವು ತೋರಿಸ್ಬೇಕು. ಆತ್ಮಜ್ಞಾನ ಏನು ಅಂತ ಯಾವುದಪ್ಪ ಅಂತಂದರೆ ರಮಣ ಮಹರ್ಷಿಗಳ ಫೋಟೋ ತೋರಿಸ್ಬೇಕು. ರಮಣ ಮಹರ್ಷಿಗಳು ತುಂಡು ಬಟ್ಟೆಯನ್ನು ಉಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ತೋರಿಸ್ಬೇಕು. ಅಥವಾ ಗೊಮ್ಮಟೇಶ್ವರನ ನಾವು ತೋರಿಸ್ಬೇಕು, ಅಥವಾ ಸರ್ವಜ್ಞ ಮೂರ್ತಿಯನ್ನು ನಾವು ತೋರಿಸ್ಬೇಕು, ಅಥವಾ ಜೈನ ಮುನಿಯನ್ನು ಯಾರನ್ನಾರೊಬ್ಬರನ್ನ ತೋರಿಸ್ಬೇಕು, ನಿರ್ವಸ್ತ್ರೀಕರಣವಾಗಿರ್ತಕ್ಕಂಥ ಜೈನ ಮುನಿಯನ್ನು ತೋರಿಸ್ಬೇಕು. ಅಲ್ಲಿ ಏನನ್ನು ನಾವು ತೋ ಹೇಗೆ ತೋರಿಸ್ತೀವಿ ಅಂತಂದರೆ ಅವರು ಆತ್ಮಜ್ಞಾನಿಗಳು. ಆತ್ಮಜ್ಞಾನಿಗಳು ಅಂತಂದರೆ ನಾನು ಶರೀರವಲ್ಲ, ಈ ಶರೀರಕ್ಕೂ ನನಗೂ ಸಂಬಂಧ ಇಲ್ಲ, ನಾನೊಬ್ಬ ಆತ್ಮ, ನಾನು ಹೊಳೆಯುವ ನಕ್ಷತ್ರ ಅಥವಾ ಹೊಳೆಯುವ ಬೆಳಕಿನ ಕಿಡಿ ಅಥವಾ ಒಂದು ಬಿಂದು, ಬೆಳಕಿನ ಬಿಂದು ನಾನು. ನಾನು ಈ ಶರೀರದಲ್ಲಿ ಈ ಮೆದುಳಿನ ಮಧ್ಯದಲ್ಲಿ ಸೇರ್ಕೊಂಡಿದ್ದೀನಿ. ಈ ಶರೀರ ನನ್ನ ಮನೆ ಅಥವಾ ನನ್ನ ಗೂಡು. ನಾನು ಈ ಶರೀರದ ಮಾಲೀಕನಾಗಿದ್ದೇನೆ. ಈ ಶರೀರವನ್ನು ಉಪಯೋಗಿಸಿಕೊಂಡು ನನ್ನ ಕರ್ತವ್ಯಗಳನ್ನು ಮಾಡ್ತೇನೆ ಅಥವಾ ನನ್ನ ಬೇಡಿಕೆಗಳನ್ನು ನಾನು ಈಡೇರಿಸ್ಕೊಳ್ತಾ ಇದ್ದೀನಿ. ಆದರೆ ನಾನು ಈ ಶರೀರವಲ್ಲ, ನಾನು ಆತ್ಮ ಅಂತಕ್ಕಂಥ ಆ ದಿವ್ಯವಾದಂತಹ ಜ್ಞಾನ ಯಾರಿಗಿರ್ತದೋ ಅವರನ್ನು ನಾವು ಆತ್ಮಜ್ಞಾನಿಗಳು ಅಂತ ಜ್ಞಾನಕ್ಕೆ ಆತ್ಮಜ್ಞಾನ ಅಂತ ಕರಿತೀವಿ.
ಯುವಕರ ಕನಸುಗಳು ಹೇಗಿರಬೇಕು?
ಯುವಕರ ಕನಸುಗಳು ಹೇಗಿರಬೇಕು ಅಂತಂದರೆ ಸ್ವಾಮಿ ವಿವೇಕಾನಂದನಂತಿರಬೇಕು, Basavanna ನಂತಿರಬೇಕು, ಬಸವಾದಿ ಶಿವಶರಣರಂತಿರಬೇಕು, ಸಾಧಕರಂತಿರಬೇಕು. ಅವರು ಹೊಸ ಹೊಸ ವಿಚಾರಗಳನ್ನು ಕನಸು ಕಾಣಬೇಕು ಯುವಕರು. ಆ ಹೊಸ ಹೊಸ ಕನಸುಗಳನ್ನು ಕನಸು ಕಾಣಬೇಕಾದ್ರೆ ಅವರಿಗೆ ಒಂದು ಒಳ್ಳೆ ಪರಿಸರ ಬೇಕಾಗುತ್ತೆ, ಅಥವಾ ಪೂರ್ವಜನ್ಮದ ಸುಕೃತ ಬೇಕಾಗುತ್ತೆ.
ಒಟ್ಟಾರೆ ಅವರ ಗುರಿ ಏನಿರ್ತದೆ, ಆ ಗುರಿ ಮತ್ತು ಹಿಂದೆ ಗುರು ಇವೆರಡೂ ಕೂಡ ಸದ್ಬಳಕೆ ಆಗುವಂತಿರಬೇಕು, ಸಮಾಜಕ್ಕೆ ದೇಶಕ್ಕೆ ಪೂರಕವಾಗಿರ್ತಕ್ಕಂತಿರಬೇಕು. ಕೊನೆಗೆ ದೇಶಕ್ಕೆ, ರಾಜ್ಯಕ್ಕೆ, ಸಮಾಜಕ್ಕೆ ಅಲ್ಲದೇ ಇದ್ರೂ ಕೂಡ ತನ್ನ ಕುಟುಂಬಕ್ಕಾದ್ರೂ ಒಳ್ಳೆಯ ಒಳ್ಳೆಯದನ್ನು ಆಗುವಂತೆ ಇರಬೇಕು ಅವರ ಕನಸುಗಳು, ಅವರ ಆಲೋಚನೆಗಳು. ವಿವೇಕಾನಂದರು ಹೇಳ್ತಾರೆ, ಈ ದೇಶದ ಬಹುಪಾಲು ಶಕ್ತಿ ಅಂತಂದರೆ ಯುವಶಕ್ತಿ. ಆ ಯುವಶಕ್ತಿ ಇದೆಯಲ್ಲ, ಅದು ಒಂದು ದೈವಶಕ್ತಿ ಇದ್ದ ಹಾಗೆ. ಅದನ್ನು ನಾವು ದೈವೀಕರಿಸಬೇಕು ಅಂತಂದರೆ ಯುವಕರಲ್ಲಿ ದೈವಜ್ಞಾನವನ್ನು ತುಂಬಬೇಕು. ಯಾಕೆ ಅಂತಂದರೆ ಆ ಶಕ್ತಿ ಸದ್ಬಳಕೆ ಆಗುತ್ತೆ, ಇಲ್ಲ ಅಂತಂದರೆ ದುರ್ಬಳಕೆ ಆಗ್ಬಿಡ್ತದೆ. ಯಾವುದೇ ಒಬ್ಬ ಯುವಕನಲ್ಲಿ ದೌರ್ಬಲ್ಯಗಳಿರಬಾರ್ದು ಅಥವಾ ದುಶ್ಚಟಗಳಿರಬಾರ್ದು. ಅವನು ಪ್ರಧಾನಮಂತ್ರಿ ಆಗಬೇಕು ಅಂತೇಳ್ಬಿಟ್ಟು ಕನಸು ಕಾಣಲಿ, ಆಗದೇ ಇದ್ರೂ ಚಿಂತೆ ಇಲ್ಲ. ನಾನೊಬ್ಬ ವಿಜ್ಞಾನಿ ಆಗಬೇಕು ಅಂತ ಕನಸು ಕಾಣಲಿ, ಆಗದೇ ಇದ್ರೂ ಚಿಂತೆ ಇಲ್ಲ, ಅದು ಆಮೇಲೆ ನೋಡೋಣ. ಅಥವಾ ನಾನೊಬ್ಬ ಸಂಶೋಧಕನಾಗಬೇಕು, ಅಥವಾ ನಾನೊಬ್ಬ ಪಿ ಎಚ್ ಡಿ ಲೆವೆಲು ಹೋಗ್ಬೇಕು ನಾನಂತ ಕನಸು ಕಾಣಲಿ, ಒಬ್ಬ ಇತಿಹಾಸಕಾರನಾಗಬೇಕು ಅಂತ ಕನಸು ಕಾಣಲಿ, ಏನಾದ್ರೂ ಕನಸು ಕಾಣಲಿ, ತೊಂದರೆ ಇಲ್ಲ, ಅದಕ್ಕೇನು ಖರ್ಚೇನಿಲ್ಲ ಕನಸು ಕಾಣೋದಕ್ಕೆ, ಆಗೋದು ಬಿಡೋದು ಆಮೇಲೆ ವಿಚಾರ. ಅಂದರೆ ನಮ್ಮ ಆಲೋಚನೆಗಳು ಬಹಳ ಎತ್ತರದ ಮಟ್ಟದಲ್ಲಿರಬೇಕು, ನಮ್ಮ ಚಿಂತನೆಗಳು ಬಹಳ ಎತ್ತರ ಮಟ್ಟದಲ್ಲಿರಬೇಕು. ಆವಾಗ ಯಾವುದೋ ಒಂದು ಚಿಂತನೆ ನಮ್ಮನ್ನು ಮೇಲಕ್ಕೆ ಕರ್ಕೊಂಡೋಗುತ್ತೆ. ನಾವು ಯುವಕರಲ್ಲಿ ಅಂತಹ ಒಂದು ಚಿಂತನೆಗಳನ್ನು ತುಂಬಬೇಕು. ಅಂತಹ ಚಿಂತಕರ ಜೊತೆಯಲ್ಲಿ ಅವರನ್ನು ನಾವು ಬೆಳೆಸಬೇಕಾಗುತ್ತೆ. ಅವರಿಗೆ ಮೂಲಭೂತವಾದಂತಹ ವ್ಯವಸ್ಥೆಗಳನ್ನು, ಸೌಕರ್ಯಗಳನ್ನು ಎಲ್ಲವನ್ನೂ ಮಾಡ್ಕೊಂಡಿದ್ದೆ. ಆದರೆ ಅವರು, ಈ ಯುವಕರು ಮುಂದಿನ ನಮ್ಮ ಪ್ರಜೆಗಳು. ನಮ್ಮ ಮುಂದಿನ ಪ್ರಜೆಗಳು ಅಂತಂದರೆ ಈ ದೇಶದ ಭವಿಷ್ಯತ್ತನ್ನು, ಈ ಪ್ರಪಂಚದ ಭವಿಷ್ಯತ್ತನ್ನು ಬರೆಯುವಂತಹ ಶಕ್ತಿ ಉಳ್ಳವರು ಮುಂದಿನ ಪ್ರಜೆಗಳಾಗಿರ್ತಾರೆ. ಅವರ ನಿರ್ಣಾಯಕರವರು ಈ ದೇಶದ ಭವಿಷ್ಯದ ನಿರ್ಣಾಯಕರಾಗಿರ್ತಾರೆ. ಆದ್ದರಿಂದ ಆ ಒಂದು ಯುವಶಕ್ತಿ ಅದೊಂದು ದೈವಿಕ ಶಕ್ತಿಯಾಗಿರಬೇಕು, ಕ್ರಿಯಾಶಕ್ತಿಯಾಗಿರಬೇಕು, ಇಚ್ಛಾಶಕ್ತಿಯಾಗಿರಬೇಕು ಅಂತಕ್ಕಂಥದ್ದು ನಮ್ಮ ಹಾರೈಕೆ.
ಜೀವನದಲ್ಲಿ ಬರುವ ಆಕರ್ಷಣೆಗಳಾವುವು?
ಮನುಷ್ಯರ ಜೀವನದಲ್ಲಿ ಇರ್ತಕ್ಕಂಥ ಆಕರ್ಷಣೆಗಳೇನಪ್ಪ ಅಂತಂದರೆ, ಕೆಲವು ನಮ್ಮ ಶರಣರು ಹೇಳ್ತಾರೆ, ಈ ಮದಗಳು ಅಂತ ಹೇಳ್ತಾರೆ. ಮದ, ಯೌವನ ಮದ, ಆಸ್ತಿ ಮದ, ಹಣದ ಮದ, ಎಲ್ಲ ಮದ, ಸೌಂದರ್ಯ ಮದ, ಈ ಎಲ್ಲ ಮದಗಳ ಜೊತೆ ಜೊತೆಗೆ ಭೌತಿಕ ವಸ್ತುಗಳ ಮದ. ಭೌತಿಕ ವಸ್ತುಗಳಲ್ಲಿ ಮೂರು ನಮ್ಮ ಶರಣರು ಹೇಳ್ತಕ್ಕಂಥದ್ದು ಹೆಣ್ಣು, ಹೊನ್ನು ಮತ್ತು ಮಣ್ಣು ಅಂತಕ್ಕಂಥದ್ದು. ಈ ಮಣ್ಣು ಅಂತಕ್ಕಂಥದ್ದು ಆಸ್ತಿ ಹುಚ್ಚು, ಯಥೇಚ್ಛವಾದಂತಹ ಆಸ್ತಿಗಳನ್ನು ಮಾಡಬೇಕು, ಅದೆಲ್ಲ ನನ್ನ ಹೆಸರಿನಲ್ಲಿ ಖಾತೆ ಇರಬೇಕು. ಹತ್ತು ಎಕರೆ ಇದ್ದರೆ ಇಪ್ಪತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ. ಇದು ಯಾವ ರೀತಿಯ ಕೆಟ್ಟ ಕೆಲಸ ಮಾಡಿದ್ರೂ ಸರಿ, ಯಾವ ರೀತಿಯ ನೀಚ ಕೆಲಸ ಮಾಡಿದ್ರೂ ಸರಿ, ಅಥವಾ ಯಾವುದೇ ವಾಮ ಮಾರ್ಗವಾದರೂ ಸರಿ, ನಾನು ಕೆಟ್ಟ ಮಾರ್ಗದಲ್ಲಾದರೂ ಇಷ್ಟು ಭೂಮಿಯನ್ನು ನನ್ನ ಹೆಸರನ್ನ ನಾನು ಹೊಂದಬೇಕು ಅಂತಕ್ಕಂಥದ್ದು ಒಂದು. ಇನ್ನೊಂದು ಹೆಣ್ಣು. ಇಲ್ಲಿ ಸೃಷ್ಟಿಯ ಒಂದು ವಿಚಾರ ಬಂದಾಗ ಪರಮಾತ್ಮನ ನಿಯಮದಲ್ಲಿ ಒಂದು ಹೆಣ್ಣಿಗೆ ಒಂದು ಗಂಡು ಅಷ್ಟೇ ಪರಮಾತ್ಮ ಹೇಳಿರ್ತಕ್ಕಂಥದ್ದು, ಒಂದು ಹೆಣ್ಣಿಗೆ ಒಂದು ಗಂಡು, ಪ್ರಕೃತಿಯ ನಿಯಮ. ಆದರೆ ಆ ವಿಚಾರದಲ್ಲಿ ಮನುಷ್ಯ ಬೇಕಾದಷ್ಟು ತಪ್ಪುಗಳನ್ನು ಮಾಡೋದ್ರ ಮುಖಾಂತರ ಹೆಣ್ಣಿಗಾಗಿ ಸತ್ತವರು ಕೋಟಿ ಅಂತ ಹೇಳ್ತಾರೆ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಅಂತ ಹೇಳ್ತಾರೆ ನಮ್ಮ ಶರಣರು. ಆದರೆ ನಿನಗಾಗಿ ಸತ್ತವರನ್ನು ಯಾರನ್ನೂ ಕಾಣೆ ಅಂತ ಹೇಳ್ತಾರೆ. ಈ ಹೊಣ್ಣು ಮಣ್ಣು ಹೆಣ್ಣಿಗಾಗಿ ಸತ್ತವರು ಈ ಭೂಮಿಯ ಮೇಲೆ ಕೋಟಿ ಕೋಟಿ. ಆದರೆ ದೇವರೇ ನಿನಗೋಸ್ಕರ ನೀನೇ ಬೇಕು, ನೀನೇ ಸಂಪತ್ತು, ನೀನೇ ನನ್ನ ಒಡವೆ, ನೀನೇ ನನ್ನ ಸಕಲ, ನೀನೇ ನನ್ನ ಸೌಭಾಗ್ಯ, ಎಲ್ಲವೂ ನೀನೇ ಅಂತೇಳಿ ನಿನಗೋಸ್ಕರ ಸತ್ತಿರೋರು ಈ ಭೂಮಿ ಮೇಲೆ ಯಾರೂ ಇಲ್ಲ. ಈ ಮೂರು ಅಂಶಗಳಿಗೆ ಸತ್ತಿರೋರೇ ಜಾಸ್ತಿ. ಇನ್ನು ಈ ಹಣ ಗಳಿಕೆ ಇದೆಯಲ್ಲ, ಆಸ್ತಿ ಗಳಿಕೆ ಇದೆಯಲ್ಲ, ಇದಂತೂ ಜನಗಳಲ್ಲಿ ಇತ್ತೀಚೆಗೆ ಕಲಿಯುಗದಲ್ಲಿ ಇದೊಂದು ದೊಡ್ಡ ಹುಚ್ಚಾಗ್ಬಿಟ್ಟಿದೆ. ಹತ್ತು ತಲೆಮಾರುಗಳು ಕುಂತ್ಕೊಂಡು ತಿನ್ನೋವಷ್ಟು ಮಾಡಿದ್ರೂ ಕೂಡ ಅವನಿನ್ನ ಲಂಚ ತಗೊಳ್ತಾನೆ ಇರ್ತಾನೆ. ಅವನಿಗೊಂದು ಸರ್ಕಾರಿ ನೌಕರಿನೋ ಇನ್ನೇನೋ ಒಂದು ಉದ್ಯೋಗ ಸಿಕ್ಕಿರ್ತದೆ, ಅಲ್ಲೂ ಕೂಡ ಇವನಿಗೆ ಸಾಕಷ್ಟು ಮನೆಯಲ್ಲಿ ತುಂಬಲಿಕ್ಕೆ ಜಾಗನೇ ಇಲ್ಲ, ಅಷ್ಟು ಹಣವನ್ನು ತುಂಬಿದ್ರೂ ಕೂಡ ಅವನು ಇನ್ನೂ ಲಂಚ ಪಡ್ಕೊಳ್ತಾನೆ ಇರ್ತಾನೆ, ಇನ್ನು ಕೆಟ್ಟ ಮಾರ್ಗದಲ್ಲಿ ಹಣ ಪಡ್ಕೊಳ್ತಾ ಇರ್ತಾನೆ. ಒಂದು ದಾನ ಮಾಡೋದಿಲ್ಲ, ಒಂದು ಧರ್ಮ ಮಾಡೋದಿಲ್ಲ, ಅಥವಾ ದುಃಖಿತರಿಗೆ, ನೊಂದವರಿಗೆ, ಬೆಂದವರಿಗೆ, ಅಸಹಾಯಕರಿಗೆ, ಅಮಾಯಕರಿಗೆ ಒಂದಿಷ್ಟು ದಾನ ಮಾಡೋದಿಲ್ಲ. ಇವೆಲ್ಲವೂ ಕೂಡ ಆಕರ್ಷಣೆಗಳು, ಈ ಭೌತಿಕ ಜಗತ್ತಿನ ಆಕರ್ಷಣೆಗಳು. ನಂದು ನಂದು ನಂದು, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು, ಇಷ್ಟು ಸಾಲದು ಇಷ್ಟು ಸಾಲದು ಇಷ್ಟು ಸಾಲದು, ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಬೇಕು. ಇವು ಭೌತಿಕ, ಈ ಭೌತಿಕ ಜಗತ್ತಿನ ಮಾಯ ಆಕರ್ಷಣೆಗಳು. ಈ ಮಾಯ ಆಕರ್ಷಣೆಗಳು ಕೊನೆಗೆ ಇವರನ್ನು ಬಂದಿಗಳನ್ನಾಗಿ ಮಾಡಿ ಕೊನೆಗೆ ಇದರ ರಿಸಲ್ಟ್ ಏನಪ್ಪ ಅಂತಂತಂದರೆ, ಇಷ್ಟು ಕೋಟಿ ಕೋಟಿ ಸಂಪಾದನೆ ಮಾಡಿರ್ತಕ್ಕಂಥ ಒಂದಿನ ಸತ್ತೋಗ್ತಾನೆ, ಸಾವು ಬರ್ತದೆ. ಅಲ್ಲಿಗೆ ಒಂದರಿಂದ ಎರಡು ತಿಂಗಳೊಳಗಡೆ ಒಂದೊಂದು ಜನ್ಮ ತಗೊಂಡಿರ್ತಾನೆ. ಅಥವಾ ಭಿಕ್ಷುಕನಾಗಿದ್ರು ಆಗಿರಬಹುದು, ಮುಗಿದೋಯ್ತು ಕತೆ. ಒಂದು ತಿಂಗಳಲ್ಲಿ ಅವನ ಎಲ್ಲ ಸಂಪತ್ತೆಲ್ಲ ಉಲ್ಟಾಗೋಯ್ತು. ಇವತ್ತೊಂದು ಕೋಟಾಧಿಪತಿ ಇವತ್ತು ಸತ್ತ ಅಂತ ಇಟ್ಕೊಂಡ್ರೆ ಇನ್ನು ಒಂದು ತಿಂಗಳಲ್ಲಿ ಅವನು ಮರು ಹುಟ್ಟು ತಗೊಂಡಿರ್ತಾನೆ, ಅಥವಾ ಜಾಸ್ತಿ ಇದ್ರೆ ಇದು ಮೂರು ತಿಂಗಳಲ್ಲಿ. ಮೂರು ತಿಂಗಳಲ್ಲಿ ಇಲ್ಲಿ ಕೋಟಾಧಿಪತಿ ಆಗಿರ್ತಕ್ಕಂಥವನು ಇನ್ನು ಮೂರು ತಿಂಗಳಲ್ಲಿ ಇನ್ನೆಲ್ಲ ಜನ್ಮ ತಗೊಂಡು ಯಾವುದೋ ಒಂದು ಕೂಲಿ ಮಾಡೋರು ಹೊಟ್ಟೆಲಿ ಹುಟ್ಟಿರ್ತಾನೆ. ಏನು ಬಂತು ಪ್ರಯೋಜನ? ಅದೇ ಇದನ್ನೆಲ್ಲವನ್ನೂ ಕೂಡ ಈ ಒಂದು ಪರಮಾತ್ಮ ಕೊಟ್ಟಿದ್ದನ್ನು ಈ ಪರಮಾತ್ಮನಿಗೆ, ಈ ಸಮಾಜಕ್ಕೆ ಕೊಟ್ಟಿದ್ದಿದ್ರೆ ಅವನು ಸ್ವರ್ಗಕ್ಕೆ ಹೋಗ್ತಾ ಇದ್ದ. ಇವಾಗೆಲ್ಲೋದ? ಮತ್ತೆ ಭೂಮಿಯ ಮೇಲೆ ಯಾವುದೋ ಒಂದು ಕೂಲಿ ಕಾರ್ಮಿಕರ ಮನೆಯಲ್ಲಿ ಹುಟ್ಟಿದ್ದಾನೆ. ಅವನು ಹಿಂದಿನ ಜನ್ಮ ಯಾವುದೋ ಕೋಟ್ಯಾಧಿಪತಿ. ಏನು ಬಂತು ಪ್ರಯೋಜನ? ಇದು ಭೌತಿಕ ಜಗತ್ತಿನ ಆಕರ್ಷಣೆಗಳು ಅಂತ ಹೇಳ್ತೀವಿ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.